ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಸಿಟಿಯ ಗಾಂಧಿಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಮದೀನಾ ನಗರದಲ್ಲಿ ರಾತ್ರಿ ಒಂಬತ್ಮೂರು ಒಂಬತ್ತುವರೆ ಗಂಟೆಗೆ ಪಿಂಟು ಮತ್ತೆ ನಾಲ್ಕೈದು ಜನ ದುಷ್ಕರ್ಮಿಗಳು ಸೇರಿ ಬಾಗಪ್ಪ ಹರ್ಜನ್ ನನ್ನ ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಮತ್ತೆ ತಲವಾರು ಕೊಡ್ಲಿ ಇಂತ ಆತನಿಗೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿ ಸ್ಥಳದಲ್ಲಿ ಬಾಗಪ್ಪ ಹರಿಜನ್ ಮೃತಪಟ್ಟಿರ್ತಾನೆ ಅದಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪ ಹರ್ಜನನ ಮಗಳಾದಂತಹ ಗಂಗೂಬಾಯಿ ಹರಿಜನ್ ಇವಳು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ಏಯ್ಟಿ ನೈನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ತ್ರೀ ತ್ರೀ ಫಿಫ್ಟಿ ಟು ಒನ್ ನಾಟ್ ತ್ರೀ ಒನ್ ನೈಂಟಿ ಬಿ ಎನ್ ಎಸ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು ಟ್ವೆಂಟಿ ಫೈವ್ ಎ ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವನಾಗಿದ್ದು ಆತನ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಆರಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೇಲಿನ್ ಕೇರಿ ಅನ್ನೋನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತೆ ಅಲೆಕ್ಸ್ ಕೊಲ್ಲರು ಪ್ರಕಾಶ್ ಕೊಲ್ಲರು ಷಣ್ಮುಖ ನಡುವಿನ ಕೇರಿ ಮತ್ತೆ ಇನ್ನಿತರರು ಸೇರಿ ಆತನನ್ನು ಕೊಲೆ ಮಾಡಿರ್ತಾರೆ ಈಗಾಗಲೇ ಆ ಎಲ್ಲ ಕೊಲೆ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಈ ರವಿ ಮೆಲ್ಕಿನ್ ಮೇರಿ ಮತ್ತೆ ಬಾಗಪ್ಪ ಹರಿಜನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡಿರ್ತಾರೆ ಅವರ ಮಧ್ಯೆ ಸಾಕಷ್ಟು ವ್ಯವಹಾರಗಳೂ ಕೂಡ ಇರುತ್ತೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರ್ಬೋದು ಇವರಿಬ್ರು ಕೂಡಿ ಕೆಲಸವನ್ನ ಮಾಡಿರ್ತಾರೆ ಮತ್ತೆ ಬಾಗಪ್ಪ ಹರಿಜನ್ ಮತ್ತೆ ರವಿ ಮೆಲಿನ ಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ ಆದರೆ ರವಿ ಮೇಲಿನ ಕೇರಿ ಮೃತಪಟ್ಟ ನಂತರ ಈಗೇನು ಆರು ತಿಂಗಳಾದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೇಲಿನ ಕೇರಿ ಏನಿದ್ದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನು ತರ್ತಾ ಇರ್ತಾನೆ ಏನಂದರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನು ಮಾಡಿದಾನೆ ಸಾಕಷ್ಟು ದುಡ್ಡನ್ನು ಮಾಡಿದಾನೆ ವಾಹನಗಳನ್ನು ಮಾಡಿದಾನೆ ಆ ಎಲ್ಲವನ್ನು ಕೂಡ ನನಗೆ ವರ್ಗಾಯಿಸಿ ಅಂತಂತೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ ಯಾರಿಗೆ ಪ್ರಕಾಶ್ನಿಗೆ ಅಷ್ಟೇ ಅಲ್ಲದೇ ಇಷ್ಟೆಲ್ಲ ಕೊಡೋಕ್ಕಾಗದೇ ಇದ್ದರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತಂತೇಳಿ ಬಾಗಪ್ಪ ಹರಿಜನು ಪ್ರಕಾಶ್ ಮೇಲಿನ ಕೇರಿ ಮೇಲೆ ಒತ್ತಡವನ್ನು ಇರ್ತಾನೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತಂತಂದರೆ ದುಡ್ಡು ಕೊಡೋಕ್ಕಾಗದೇ ಇದ್ದರೆ ಆಸ್ತಿ ಕೊಡೋಕ್ಕಾಗದೇ ಇದ್ದರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಈತ ಬಾಗಪ್ಪ ಹರಿಜನು ಮಾತಾಡಿರ್ತಾನೆ ಸೊ ಇದರಿಂದ ಬೇಸತ್ತಂಥ ಪ್ರಕಾಶ್ ಮೇಲಿನ ಕೇರಿ ಏನು ಮಾಡ್ತಾನೆ ಅಂತಂತಂದರೆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡಿರ್ತಾನೆ ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಬಾಗಪ್ಪ ಹರಿಜನ್ ಏನು ಹೇಳ್ತಾನೆ ಅಂತಂದರೆ ಪ್ರಕಾಶ್ಗೆ ನಿನ್ನಾದಂಥ ಗತಿನೇ ನಿನಗಾಗತ್ತೆ ಅದು ಅದೇ ರೀತಿ ನಿನಗೆ ಮಾಡುತ್ತೆ ಅಂತಂತ ಹೇಳಿದಾಗ ಪ್ರಕಾಶ್ ಮೇಲಿನಕರಿಗೆ ಕನ್ಫರ್ಮ್ ಆಗುತ್ತೆ ನಮ್ಮಣ್ಣನ ಒಟ್ಟಿಸಿದ್ದು ಬಾಗಪ್ಪ ಹರಿಜನನ್ನೇ ಅಂತಂತ ಹೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆತ ತಂಡವನ್ನು ಕಟ್ಕೊತಾನೆ ಆತನ ಅಸೋಸಿಯೇಟ್ಸ್ ಅಂತಂತಂದರೆ ಆತನ ಸಂಬಂಧಿಕರೇ ಇವರು ಕೂಡ ರಾಹುಲ್ ತಳಕೇರಿ ಈತ ಹರ್ತಿಯವನು ಅದೇ ರೀತಿ ಸುದೀಪ್ ಕಾಂಬಳೆ ಇವನು ಅಗರ್ ಕೇಡ್ದವನು ಮತ್ತು ಮಣಿಕಂಠ ಬೆನ್ಕೊಪ್ಪ ಅಂತಂಥೇಳಿ ಈತ ಸುದೀಪ್ನ ಫ್ರೆಂಡು ಮತ್ತು ಕಳೆದ ಸುಮಾರು ತಿಂಗಳಿನಿರ ಈತ ಇಲ್ಲಿ ರವಿ ಜೊತೆಗಾಗಿರ್ಬೋದು ಮತ್ತು ಪ್ರಕಾಶನ ಆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ನಾಲ್ಕನೇ ಆರೋಪಿ ಆದಂತಹ ಮಣಿಕಂಠ ಬೆಣಕಪ್ಪ ಈತ ಬೈಲಂಗುಲ್ದವನು ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ಸೊ ವೆರ ಪೀರಿಯಡ್ ಆಫ್ ಅಂಡ್ ಟೈಮ್ ವಾಚ್ ಮಾಡಿರ್ತಾರೆ ಯಾಕಂತಂದ್ರೆ ಪ್ರಕಾಶಿನ್ಗೂ ಕೂಡ ಈ ಭಾಗಪ್ಪನ ಎಲ್ಲ ಮೂಮೆಂಟ್ಸ್ಗಳು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಕೂಡ ಗೊತ್ತಿರುತ್ತೆ ಯಾಕಂತಂದ್ರೆ ದೇವರ್ ಪಾರ್ಟ್ ಆಫ್ ದ ಸೇಮ್ ಟೀಮ್ ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಈತನನ್ನ ವಾಚ್ ಮಾಡಿ ಸೊ ಒಂದು ಆಟೋ ಒಂದು ಟೂ ವೀಲರ್ ದಲ್ಲಿ ಏನು ವಾಕ್ ಮಾಡ್ತಾ ಇರ್ತಾನೆ ಆ ಸಂದರ್ಭದಲ್ಲಿ ಬಂದು ಆತನನ್ನ ಈ ಮಾ ಪಿಸ್ತೂಲು ತಳವಾರು ಮತ್ತೆ ಈ ಕೊಡ್ಲಿ ಯಂತ್ರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ತಪ್ಪಿಸ್ಕೊಂಡಿರ್ತಾರೆ ಆ ಹಿನ್ನೆಲೆಯಲ್ಲಿ ಆ ವೈ ಸಿಟಿ ಎಲ್ಗಾರ್ ಅವರ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಆದಂತಹ ಪ್ರದೀಪ್ ತಳಕೇರಿ ಮತ್ತೆ ಗೋಲ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಮಲ್ಲಯ್ಯ ಮಠಪತಿ ಇವರು ತಂಡಗಳನ್ನ ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ಈಗ ತನಿಖೆಯನ್ನು ಕೈಗೊಂಡು ಈ ನಾಲ್ಕು ಜನ ಆರೋಪಿತರನ್ನ ಬಂಧಿಸಿದ್ದಾರೆ ತನಿಖೆ ಇನ್ನೂ ಮುಂದುವರಿತಾ ಇದೆ ಥ್ಯಾಂಕ್ ಯು